ರಾಜಕೀಯ ಅಂದ್ರೆ ಗಲಾಟೆಗಳು, ಹೊಡೆದಾಟಗಳು ಮಾಮೂಲು. ಅವರವರ ಪಕ್ಷದಲ್ಲಿ ಬೆಳೆಯುವವರು ತಾವು ಬೆಳೆಯುತ್ತಾ ದ್ವೇಷ ಕೂಡ ಅವರ ಹಿಂದೆ ಬೆಳೆಯುತ್ತದೆ. ಅದು ಕೊಲೆ ಮಟ್ಟಕ್ಕೂ ಹೋಗುತ್ತೆ. ಅದು ಈಗ ರಾಜ್ಯದಲ್ಲೂ ನಡೆದಿದೆ. ತಣ್ಣಗಿದ್ದ ಚಿಕ್ಕಮಗಳೂರಿನಲ್ಲಿ ಮತ್ತೆ ರಕ್ತ ಹರಿದಿದೆ. ಬ್ಯಾನರ್ ವಿಷಯಕ್ಕೆ ಶುರುವಾದ ಜಿದ್ದು ಕಾಂಗ್ರೆಸ್ ಕಾರ್ಯಕರ್ತನ ಹೆಣ ಉರುಳಿಸುವಂತೆ ಮಾಡಿದೆ. ಹೊಂಚು ಹಾಕಿ ಕೂತವರು ಚಾಲೆಂಜ್ ಹಾಕಿ ಹೆಣ ಉರುಳಿಸಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ದತ್ತ ಜಯಂತಿ ಬ್ಯಾನರ್ ತೆರವು ವಿಚಾರ ಕಾಂಗ್ರೆಸ್ ಕಾರ್ಯಕರ್ತನ ಕೊಲೆಯಲ್ಲಿ ಅಂತ್ಯಗೊಂಡಿದೆ. ಕಡೂರು ತಾಲೂಕಿನ sakkarayapattana ದಲ್ಲಿ ಬ್ಯಾನರ್ ತೆರವು ವಿಚಾರದಲ್ಲಿ ಗಲಾಟೆ ಆಗಿದ್ದು, ಕಾಂಗ್ರೆಸ್ ಕಾರ್ಯಕರ್ತ ಗಣೇಶ್ ಗೌಡ ಎಂಬಾತನನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಆರೋಪಿಗಳು ಬಜರಂಗದಳ ಕಾರ್ಯಕರ್ತರು ಎನ್ನಲಾಗಿದ್ದು, ಐವರನ್ನು ಅರೆಸ್ಟ್ ಮಾಡಿದ್ದಾರೆ. ಕೊಲೆಯಾದ ಗಣೇಶ್ sakkarayapattana ಗ್ರಾಮ ಪಂಚಾಯಿತಿ ಸದಸ್ಯನಾಗಿದ್ದ. ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತಿದ್ದ. ಮುಂಬರುವ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗೂ ಸ್ಪರ್ಧೆ ಮಾಡೋಕೆ ಸಜ್ಜಾಗಿದ್ದ. ಆದ್ರೆ ದ್ವೇಷ ಅವನ ಜೀವವನ್ನೇ ತೆಗೆದಿದೆ. ಮೊನ್ನೆ ರಾತ್ರಿ ಒಂಬತ್ತು ಮೂವತ್ತರ ಸುಮಾರಿಗೆ ಫ್ಲೆಕ್ಸ್ ವಿಷಯವಾಗಿ ಗಣೇಶ್ ಗೌಡ ಹಾಗೂ ಸಂಜಯ್ ಎಂಬಾತನ ಟೀಮ್ ನಡುವೆ ಕಿರಿಕಾಗಿತ್ತು. ಇಲ್ಲೇ ಹೊಡೆದಾಟದ ಹಂತಕ್ಕೆ ಹೋಗಿದ್ರು. ಆದ್ರೆ ಅಲ್ಲಿ ತಣ್ಣಗಾದವರು ಬಸ್ ನಿಲ್ದಾಣಕ್ಕೆ ಬರ್ತಿದ್ದಂತೆ ಮತ್ತೆ ಜಗಳ ಶುರು ಮಾಡಿದ್ರು. ಮಾತಿಗೆ ಮಾತು ಬೆಳ್ತಿದ್ದಂತೆ ದೊಡ್ಡ ಗಲಾಟೆಯೇ ನಡೆದಿತ್ತು. ಕೊನೆಗೆ ಸ್ಥಳೀಯರೇ ಇವರ ಕಿತ್ತಾಟ ಬಿಡಿಸಿ ಕಳಿಸಿದ್ರು. ಇದಾದ ಮೇಲೆ ಸಂಜಯ್ ಗೌಡ ಗಣೇಶ್ಗೆ ಫೋನ್ ಮಾಡಿ ಆವಾಜ್ ಹಾಕಿದ್ದಾನೆ. ತಾಕತ್ತಿದ್ರೆ ಬಾರೋ ಅಂತ ಸವಾಲು ಹಾಕಿದ್ದ. ಇದಾದ ಸ್ವಲ್ಪ ಹೊತ್ತಲ್ಲೇ ಗಣೇಶ್ ಕಲ್ಮುರಡೇಶ್ವರ ಮಠದ ನಿರ್ಜನ ಪ್ರದೇಶಕ್ಕೆ ಹೋಗಿದ್ದಾನೆ. ಇದೇ ಜಾಗಕ್ಕೆ ಸಂಜಯ್ ಗೌಡನ ಗ್ಯಾಂಗ್ ಕೂಡ ಬಂದಿದೆ. ಅಲ್ಲೂ ಶುರುವಾದ ಗಲಾಟೆ ಗಣೇಶನ ಹೆಣ ಉರುಳಿಸಿದೆ. ಕಾಂಗ್ರೆಸ್ ಕಾರ್ಯಕರ್ತ ಗಣೇಶ್ ಗೌಡ ಕಲ್ಮರಡಿ ಮಠದ ಕಿರಿದಾದ ರಸ್ತೆಯಲ್ಲಿ ಕಾರ್ನಲ್ಲಿ ತೆರಳುತ್ತಿದ್ದಾಗ ಬೈಕ್ನಲ್ಲಿ ಅಡ್ಡಗಟ್ಟಿದ ಹಂತಕರ ತಂಡ ಅವರ ಮೇಲೆ ಮಚ್ಚಿನಿಂದ ದಾಳಿ ಮಾಡಿದೆ. ನಂತರ ಮಚ್ಚನ್ನು ಅಲ್ಲೇ ಬಿಸಾಡಿ ಹಂತಕರು ತೆರಳಿದ್ದಾರೆ. ಆ ಮಚ್ಚು ರಸ್ತೆಯಲ್ಲೇ ಬಿದ್ದಿತ್ತು. ಸಂಜಯ್, ಭೂಷಣ್, ಮಿಥುನ್ ಸೇರಿ ಬಜರಂಗ ದಳದ ಐದು ಜನರನ್ನು ಅರೆಸ್ಟ್ ಮಾಡಲಾಗಿದೆ.
ನಾವು ವಿಸಿಟ್ ಮಾಡಿ ಬಂದೆ ಈಗ ಸೀನ್ ಆಫ್ ಕ್ರೈಮನ್ನು. ಅಲ್ಲಿ ನಮ್ಮ ಡಿ ಎಸ್ ಪಿ ಇದ್ದಾರೆ, ಅಡಿಷನಲ್ ಎಸ್ ಪಿ ಇದ್ದಾರೆ. ಅಲ್ಲಿ ಎಲ್ಲ ರೀತಿಯ ಕ್ರಮವನ್ನು ಕೈಗೊಂಡಿದ್ದೇವೆ. ಈ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಗಿ ಎಫ್ ಐ ಆರ್ ಮಾಡಿ ತನಿಖೆಯನ್ನು ಕೈಗೊಳ್ತೀವಿ.
ಅಂದರೆ ಎಲ್ಲೆಲ್ಲಿ
ಮತ್ತೆ ಆರೋಪಿಗಳು ಯಾರು ಅಂತೇಳಿ ಈಗ ಆಲ್ರೆಡಿ ಒಂದು ಐದು ನಾಲ್ಕು ಟೀಮನ್ನು ನಾವು ವಿಶೇಷ ತಂಡಗಳನ್ನು ರಚಿಸಿ ಈ ಆರೋಪಿಗಳ ಸೆಕ್ಯೂರ್ ಮಾಡಿ ಕಳಿಸಿದ್ವಿ.
ಎಷ್ಟು ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಈಗ ಇನ್ವೆಸ್ಟಿಗೇಷನ್ ಈ ಕಂಪ್ಲೇಂಟಲ್ಲಿ ತಗೋತೀವಿ. ಏನು ಅವ್ರ ಕಂಪ್ಲೇಂಟ್ ಏನು ಕೊಡ್ತಾರೆ ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಕೈಗೊಳ್ತೀವಿ. ಯಾರೇ ಇದ್ರೂ ಅವ್ರನ್ನ ಯಾರನ್ನೂ ಬಿಡಲ್ಲ.
ಸರ್, ಎಕ್ಸಾಕ್ಟ್ ಪ್ಲೇಸ್ ಇಲ್ಲೇ ಎಲ್ಲೇ ಆಗಿದ್ದು ಸರ್?
ಸಕ್ರಾಪಟ್ಟಣದಲ್ಲಿ ನಮ್ಮ sakkarayapattana ದಲ್ಲಿ ಹೋಗ್ಬೇಕಾದ್ರೆ ಟುವರ್ಡ್ಸ್ ಕಡೂರು ಹೋಗ್ಬೇಕಾದ್ರೆ ರೈಟ್ ಸೈಡಿಗೆ ಒಂದು ಮಡ್ ರೋಡ್ ಬರುತ್ತೆ. ಆ ಮಡ್ ರೋಡಲ್ಲಿ ಆಗಿದೆ. Thank you.
ಈ ಘಟನೆಯಿಂದ ಚಿಕ್ಕಮಗಳೂರು ಉದ್ವಿಗ್ನವಾಗಿದೆ. ಬಜರಂಗ ದಳದವರು ಅಟ್ಟಹಾಸ ಮೆರೆದಿದ್ದಾರೆ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಿದ್ದಾರೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಕಾರ್ಯಕರ್ತರನ್ನು ಕೊಂದ ಬಜರಂಗ ದಳದ ಕಾರ್ಯಕರ್ತರಿಗೆ ಹೇಳಿ ಧಿಕ್ಕಾರ! ಬಂಧಿಸಿ, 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 ಬಂಧಿಸಿ!
ಮತ್ತೊಂದು ಕಡೆ ಸ್ಥಳಕ್ಕೆ ಭೇಟಿ ಕೊಟ್ಟ ಚಿಕ್ಕಮಗಳೂರು ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಕೊಲೆಯಾದ ಗಣೇಶ್ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಶಾಂತಿ ಸಾಮರಸ್ಯ ಬಯಸುವ ಜನರ ವಿರುದ್ಧ ಶಸ್ತ್ರ ಹಿಡಿದು ಬರುವ ಪ್ರತಿ ಭಯೋತ್ಪಾದಕನನ್ನ ಕಾನೂನಿನ ಮೂಲಕವೇ ಹೆಡೆಮುರಿ ಕಟ್ತೇವೆ ಅಂತ ಪೋಸ್ಟ್ ಮಾಡಿದ್ದಾರೆ. ರಾಜಕೀಯದಲ್ಲಿ ಈಗ ತಾನೇ ಬೆಳೀತಿದ್ದವ ಸದ್ಯ ಜಿದ್ದಿಗೆ ಬಿದ್ದು ಜೀವ ಕಳ್ಕೊಂಡಿದ್ದಾನೆ. ಕ್ಷುಲ್ಲಕ ಕಾರಣಕ್ಕೆ ಹಣ ಉರುಳಿಸಿದವರು ಅರೆಸ್ಟ್ ಆಗಿದ್ದಾರೆ.
ಆದರೂ ಟೈಮ್ ನೋಡಿ ಏನು ಮಾಡಿದ್ರು, ನಿನ್ನೆ ಬಜರಂಗ ದಳದ ಹುಡುಗರು, ನಾನು ನನ್ನ ತಮ್ಮ ಇಬ್ಬರು ಹನುಮ ಮಾಲೆ ಹಾಕಿದ್ದು. ಅವನು ಕಾಂಗ್ರೆಸ್ಸಲ್ಲಿ ಇದ್ದಾನೆ ಅನ್ನೋದು ಒಂದಕ್ಕೋಸ್ಕರ ಈ ಇವರು ಕೇ ಕೇಡಿಗಳು ಅಂದರೆ ವಿಚಿತ್ರ ಕೇಡಿಗಳು. ಇವರು ಇವನಿಗೆ ಎರಡು ಮೂರು ಸರಿ ಅಟ್ಯಾಕ್ ಮಾಡಿದ್ದಾರೆ. ಆಗಲೂ ಇವನು ಬೇಡ ನನಗೆ ಗಲಾಟೆ ಅಂತೇಳಿ ನೆಮ್ಮದಿಯಿಂದ ಇರಬೇಕು, ನಾನು ರಾಜಕೀಯದಲ್ಲಿ ಬೆಳೆಯೋ ಹುಡುಗ ಅಂತೇಳಿ ಯಾರು ಸವಾಸ ಹೋಗಿರಲಿಲ್ಲ. ಹೋಗೋ ಹುಡುಗರನ್ನ ಅಟ್ಯಾಕ್ ಮಾಡಿಬಿಟ್ಟು ಟ್ಯಾಕ್ಟ್ರಿ ನಿಲ್ಲಿಸಿ ಬಾ ಬಾವುಟ ಬಿಚ್ಚ ಲೆಕ್ಕಾಚಾರಕ್ಕೆ ಇವನಿಗೆ ರಫ್ ಆಗಿ ಮಾತಾಡಿ ಶರ್ಟ್ನೆಲ್ಲ ಹರಿದು ಹಾಕಿ ಇದು ಮಾಡಿ ಮನೆಗೆ ಹೋಗ್ತಾರೆ. ನನಗೆ ಫೋನ್ ಮಾಡಿ ನಿಮ್ಮ ಅಪ್ಪು ಕರೆಕ್ಟಾಗಿ ಹುಟ್ಟಿದ್ರೆ ಬಾ, ಹಿಂಗೆ ಗಂಡ್ಸ ಇದ್ರೆ ಬಾ, ತೋಟದಲ್ಲಿ ಇದ್ದೀವಿ, ನೀನೇನು ನೋಡೇ ಬಿಡೋಣ ನಾನ ನೀನು ಅಂತ ತೀರಾ ಹೀನಾಮಯ ಬೈದಿದ್ದಾರೆ. ಇವನಿಗೆ ಕೈಲಿ ತಡೆಯೋಕ್ಕಾಗಲೇ ಅವ್ನ ಫ್ರೆಂಡನ್ನ ಸಂದೀಪನವ್ರನ್ನ ಕರ್ಕೊಂಡು ಸೀದಾ ತೋಟದ ಹತ್ರಕ್ಕೆ ಹೋದಾಗ ಹದಿನೆಂಟರಿಂದ ಇಪ್ಪತ್ತು ಜನ ಹುಡುಗರು ಕಲ್ಲಾಗೆಲ್ಲ ಹೊಡೆದು ಹೊಡೆದವ್ರು ಮಚ್ಚು ತಾಂಡು ಹೊಡೆದವ್ರು ಐದು ಜನ ಹುಡುಗರು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಅವರೇ ಐದು ಜನ ಮಚ್ಚಲ್ಲಿ ಬೀಸಾಡಿರೋದು. ಅವನಿಗೆ ಕೆಳಗೆ ಕಲ್ಲ ಹೊಡೆದ ತಕ್ಷಣ ಬಿದ್ದಾಗ ವಿಚಿತ್ರವಾಗಿ ಕೊಚ್ಚಾಕಿದ್ದಾರೆ.
ಯಾರು ಸರ್? ಯಾರು ಗೊತ್ತಾ ಅವ್ರಿಗೆ?
ಯಾರ ಹೆಸರು
ಸ್ನೇಹಿತರ ಅಥವಾ ಏನು ಈ ಹಿಂದೆ ಇದ್ದಾರಾ?
ಅಂದ್ರೆ ಅನುಮಾನ ಸ್ಟೇಟ್ಮೆಂಟ್ ನನ್ನ ತಮ್ಮ ಕೊಟ್ಟಿದ್ದಾನೆ ಐದು ಜನದ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಅವ್ರ ಐದು ಜನದ್ದು ಪಕ್ಕ ಫಸ್ಟು ಅವ್ರನ್ನ ಈ ಕಸ್ಟಡಿ ತಗೊಂಡು ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ಕೊಂತೀವಿ ಅಷ್ಟೇ.
ಈ ದೇಶದಲ್ಲಿ ಸೈದ್ಧಾಂತಿಕವಾಗಿ ಎಡಪಂಥೀಯರಾಗಿರುವಂಥವ್ರು, ಬಲಪಂಥೀಯರಾಗಿರುವಂಥವ್ರು, ಮಧ್ಯಮ ಪಂಥೀಯರಾಗಿರುವಂಥವ್ರು ಎಲ್ರಿಗೂ ಜನಗಳು ಈ ದೇಶದಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಅವರು ಐವತ್ತೆರಡನೇ ಇಸ್ವಿಯಿಂದ ಇತ್ತೀಚೆಗೆ ನಡೆದಂಥ ಚುನಾವಣೆಯವರೆಗೂ ಏನು ಫಲಿತಾಂಶ ಬಂದಿದೆ ಅದರ ಆಧಾರದ ಮೇಲೆ ಆಯಾ ಫಲಿ ಯಾರಿಗೆ ಬಹುಮತ ಬರುತ್ತೋ ಅವರು ಅಧಿಕಾರ ಮಾಡ್ಕೊಂಡು ಹೋಗಿದ್ದಾರೆ. ಯಾವತ್ತೂ ಕೂಡ ಈ ದೇಶದಲ್ಲಿ ಅಧಿಕಾರದ ವಿಚಾರದಲ್ಲಾಗಲಿ ಮತ್ತೊಂದು ಸಂದರ್ಭದಾಗಲಿ ಗಲಾಟೆ ಗೊಂದಲಗಳಾಗಲಿ ಹಿಂಸೆಗಳಾಗಲಿ ಕೂಡ ಆಗಿಲ್ಲ. ಆದರೆ sakkarayapattana ದಲ್ಲಿ ನಿನ್ನೆ ನಡೆದಂಥ ಘಟನೆ ಏನಿದೆ ಅದು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಕಾರಣದಿಂದಾಗಿ ಆದಂಥದ್ದು ಅನ್ನೋದು ನಮಗಿರತಕ್ಕಂಥ ಮಾಹಿತಿ. ತನಿಖೆಯಿಂದ ಎಲ್ಲ ಗೊತ್ತಾಗ್ತದೆ. ಏನೇ ಆದರೂ ಕೂಡ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇದ್ದನ್ನು ಅದನ್ನು ಸಂವಾದ ಮುಖಾಂತರ, ಚರ್ಚೆ ಮುಖಾಂತರ, ಜನಗಳನ್ನು ಒಲಿಸ್ಕೊಳ್ಳೋದ್ರ ಮುಖಾಂತರ ಬಗೆಹರಿಸ್ಕೊಳ್ಬೇಕೇ ಹೊರತಾಗಿ ಅದಕ್ಕೆ ಹಿಂಸಾತ್ಮಕ ರೂಪ ತೆಗೆದುಕೊಂಡು ಒಬ್ಬ ನಾಯಕನನ್ನು ಕೊಲೆ ಮಾಡುವಂಥ ಮಟ್ಟಕ್ಕೆ ಹೋಗುವಂಥದ್ದು ಅತ್ಯಂತ ಖಂಡನೀಯವಾಗಿರುವಂಥದ್ದು. ಇದನ್ನು ಕಾರಣ ಕಾಂಗ್ರೆಸ್ ಪಕ್ಷ ಬಹಳ ತೀವ್ರವಾಗಿ ಖಂಡಿಸ್ತದೆ. ಮತ್ತು ಯಾರು ಈ ಕೊಲೆಯನ್ನು ಮಾಡಿದ್ದಾರೋ ಅವರೆಲ್ಲರನ್ನೂ ಕೂಡ ಇನ್ನು ಈಗಾಗಲೇ ಕೆಲವರನ್ನು ಬಂಧಿಸಿದ್ದಾರೆ, ಇನ್ಯಾರು ಬಂಧಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ ಅವರನ್ನು ಬಂಧಿಸಿ ನಮ್ಮ ದೇಶದ ಕಾನೂನಲ್ಲಿರ್ತಕ್ಕಂಥ ಅತ್ಯಂತ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಏನಿದೆ ಆ ಶಿಕ್ಷೆಗೆ ಅವರನ್ನು ಗುರಿಪಡಿಸುವಂಥ ರೀತಿಯಲ್ಲಿ, ಅವರು ಒಳಗಾಗುವಂಥ ರೀತಿಯಲ್ಲಿ ಅವರ ಮೇಲೆ ಕಾನೂನಿನ ಕ್ರಮ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಪೊಲೀಸ್ನವರು ಮತ್ತು ರಾಜ್ಯ ಪೊಲೀಸ್ನವರು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ರಾಜ್ಯ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಒತ್ತಾಯಿಸ್ತೇವೆ. ಮತ್ತು ಗಣೇಶ್ ಒಬ್ಬ ಸಾರ್ವಜನಿಕ ಬದುಕಿನಲ್ಲಿ ಬಹಳ ಸಕ್ರಿಯವಾಗಿದ್ದಂಥ, ಜನಗಳ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದಂಥ ಒಬ್ಬ ಯುವ ಮುಖಂಡ, ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಕೂಡ sakkarayapattana ದಲ್ಲಿ ಕೆಲಸ ಮಾಡಿಕೊಂಡಿದ್ದು, ಅನೇಕ ಕಾಂಗ್ರೆಸ್ಸಿನ ಒಂದು ನೆಲೆಯನ್ನು ಈ ಪ್ರದೇಶದಲ್ಲಿ ಭದ್ರಗೊಳಿಸಲಿಕ್ಕೆ ಸಾಕಷ್ಟು ಸವಾಲಿನ ಸಂದರ್ಭಗಳನ್ನು ಕೂಡ ಎದುರಿಸ್ಕೊಂಡಿದ್ದಾರೆ. ಬಹಳ ಪೈಪೋಟಿಯ ರಾಜಕಾರಣ ಇರುವಂಥ ಪ್ರದೇಶ sakkarayapattana ಅಂದರೆ ಮುಂಚೆ ಕೂಡ ಅಲ್ಲಿ ಕಾಂಗ್ರೆಸ್ಗೊಂದು ನೆಲೆಯನ್ನು ತಂದುಕೊಡುವಂಥದ್ರಲ್ಲಿ ಬೇರೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೊಟ್ಟಿಗೆ ಸೇರಿ ಸಾಕಷ್ಟು ಶ್ರಮವಹಿಸಿದ್ದಾರೆ, ಸಾಕಷ್ಟು ಪರಿಶ್ರಮವನ್ನು ಮಾಡಿದ್ದಾರೆ. ಜೊತೆಗೆ ಅನೇಕ ಜನರನ್ನು ಆ ಕಾರಣಕ್ಕೋಸ್ಕರ ಎದುರು ಹಾಕೊಂಡಿದ್ದಾರೆ. ಆ ಕಾರಣದಿಂದಾಗಿ ಅವರಿಗೆ ಬಹುತೇಕ ರಾಜಕೀಯ ಕಾರಣಕ್ಕೋಸ್ಕರ ಹಲ್ಲೆ ನಡೆದು ಅವರಿಗೆ ಸಾವಿಗೆ ಕಾರಣವಾಗಿದ್ದರೆ, ಯಾರು ಅದಕ್ಕೆ ಕಾರಣಕರ್ತರಾಗಿದ್ದಾರೆ, ಅವರಿಗೆ ಯಾರು ಬೆಂಬಲವಾಗಿ ನಿಂತಿದ್ದಾರೆ ರಾಜಕೀಯ ಪಕ್ಷದವರು, ಅವರು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಈ ಹಿಂಸೆ ರಾಜಕಾರಣ ಒಂದ್ಸರ್ತಿ ಪ್ರಾರಂಭ ಆದರೆ ನಿಲ್ಲುವಂಥದ್ದಲ್ಲ, ಅದಕ್ಕೆ ಅವಕಾಶ ಕೊಡಬಾರ್ದು ಅವರು. ಆ ನಿಟ್ಟಿನಲ್ಲಿ ನಮ್ಮ ವಿರೋಧ ಪಕ್ಷದವರು ಯಾರಿದ್ದಾರೆ ಈ ವಿಚಾರದಲ್ಲಿ ಅವರು ಕೂಡ ಒಂದು ಕಾನೂನುಬದ್ಧವಾದಂಥ ನಿಷ್ಪಕ್ಷಪಾತವಾದಂಥ ತನಿಖೆಗೆ ಬೆಂಬಲ ಕೊಡಬೇಕು ಮತ್ತು ಎಲ್ಲರೂ ಸೇರಿ ಈ ಕೊಲೆಯನ್ನು ಖಂಡಿಸ.
ಬಜರಂಗ ದಳಕ್ಕೆ, ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ, ಆರ್ ಎಸ್ ಎಸ್ ಕಾರ್ಯ ನಮಗೆ ನ್ಯಾಯ, ನಮಗೆ ನ್ಯಾಯ, ಧಿಕ್ಕಾರ. ನಮಗೆ ನ್ಯಾಯ ಬೇಕೇ ಬೇಕು. ಕಾರ್ಯಕರ್ತರಿಗೆ ಹೇಳಿ ಧಿಕ್ಕಾರ. ಬಂಧಿಸಿ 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 ಬಂಧಿಸಿ.